Because ಎಲ್ಲರೂ ಹೈಲಿ ಟ್ಯಾಲೆಂಟೆಡ್ಸ್ ಇದ್ದೀವಿ. ತುಂಬ ಒಳ್ಳೆ ನನಗೆ ಯೋಗಿ, ನನಗೆ ಆ್ಯಸ್ ಅನ್ ಆ್ಯಕ್ಟರ್ ನಾನು ನಾನೇ ಫ್ಯಾನ್ ಅವನಿಗೆ. ಭಯ ಇಲ್ಲದೆ ನಿಂತ್ಕೋತಾನೆ ಅವನು, ಭಯ ಇಲ್ದಿರ ನಿಲ್ತಾನೆ. ನನ್ನ ಆ ಭಯ ಇಲ್ದಿರ ನಿಲ್ಲದೆ ಅದು ತುಂಬ ದೊಡ್ಡ ಶಕ್ತಿ, ಅದು ತುಂಬ ಕಷ್ಟ, ಅದು ಎಲ್ರಿಗೂ ಬರಲ್ಲ. ಒಂದು ಸೆಕೆಂಡ್ ಫ್ರೇಮ್ ಇದೆಯಾ ಅಂತ ಈಗ ನೋಡ್ಬಿಡ್ತೀವಿ, ಇಲ್ಲ ಅದನ್ನ ಮೀರಿ ನಿಲ್ತಾನಲ್ಲ, ಅದೊಂದು ದೊಡ್ಡ ಕೆಪಾಸಿಟಿ ಅದು. ನನಗೆ ಅವ್ನು ನಾನು ಯಾವಾಗಲೂ ನೋಡಿದಾಗ ನನಗೆ ಅದೇ ನನಗೊಂದು ಬೇಜಾರು ಅದೇನೆ. ಯಾಕಂದರೆ ಲೈಕ್ ನಾನು ಡೈರೆಕ್ಟರ್ ಆದ್ಮೇಲೆ ನನಗೆ ಇನ್ನೂ ಇನ್ನೂ ಅನಿಸಿದ್ದು, ಲೈಕ್ ಈಗ ಸರ್ಕೈಲ್ ಸಿಕ್ಕಿ ಅವ್ರು ಫುಲ್ ಮೋಲ್ಡ್ ಮಾಡ್ತಾರೆ, ಅವ್ರು ಬಿಡಲ್ಲ, ಅವರು ಕಂಪ್ಲೀಟ್ ರೆಡಿ ಮಾಡಿನೇ ಆಚೆ ಕಡೆ ಬಿಡೋದು. ಆ ವಿಷಯದಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ಡ್ ಯೋಗಿ. ಬಟ್ ನನಗೊಂದೇ ಆಸೆ, ಒಳ್ಳೆ ಒಳ್ಳೆ ಸ್ಕ್ರಿಪ್ಟು ಸಿಕ್ಕಿ ಯೋಗಿ ಕೆಪಾಸಿಟಿನೇ ಬೇರೆ ಇದೆ, ಬಹುಶಃ ಅದಕ್ಕೆ ಟೈಮ್ ಬರುತ್ತೆ ಅನ್ಕೊಂಡಿದ್ದೀನಿ. ಏನು ಬರ್ತಾರೆ ನಾನು ಇರ್ತೀನಿ, ಜೊತೆಲಿ ನಾನು ನಿಂತ್ಕೋತೀನಿ, ಕೈ ಬಿಟ್ಕೊಡಲ್ಲ. ನಮ್ಮದು ಅಂತ ಯಾವಾಗಲೂ ನನ್ನ ಎದೆಲಿದೆ ಅದು. ಅಂಥ ಸಮಯ ಬಂದರೆ ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ, ನಿಲ್ಲಿಸ್ತೀನಿ. ಈಗ ಆಲ್ರೆಡಿ ಚೆನ್ನಾಗಿದ್ದಾನೆ ಅವನು, ತುಂಬ ಚೆನ್ನಾಗಿದ್ದಾನೆ. ನನಗೆ ಆ್ಯಸ್ ಅನ್ ಆ್ಯಕ್ಟರ್ ನಾನು ತುಂಬ ಇಷ್ಟಪಡ್ತೀನಿ ಅವನ್ನ. ಅವನ್ನ ಬೇರೆ, ಅವನ್ನ ನನ್ನ ಕೈಯಲ್ಲಿ ಸಿಕ್ಕರೆ ಬೇರೆನೇ ಮಾಡ್ತೀನಿ, ಅಂದರೆ ಬೇರೆ ಏನೇನೋ ತೋರ್ಸೋಕೆ ಆಸೆ ಪಡ್ತೀನಿ. ಒಬ್ರೊಬ್ಬರು ನಿರ್ದೇಶಕರು ಒಂದೊಂದು ಕನಸಿರುತ್ತೆ. ಹಂಗೆ ನನಗೊಂದು ಫೇವ್ರೆಟ್ ಏನು ಹೇಳ್ತಾರೆ, ನನಗೊಂದು ಮುದ್ದು ಮಗು ಥರ, ಚಿಕ್ಕ ಮಗುವಿಂದ ಎತ್ತಾಡಿಸಿ ಕಿವಿಯೆಲ್ಲ ಕಚ್ಚೋನು, ನಾವು ಒಂಥರ ಮುದ್ದಾಗಿದ್ವಿ. ನಿಮ್ಮ ಹೆಂಡತಿ ಇವಾಗಲೂ ಕಚ್ತಾ ಇದೆಯಾ? ಹಂಗೆ ಹೇಳು ಮತ್ತೆ ನೋಡೋದು, ಇಬ್ಬರು ಮುಖ ಮುಖ ನೋಡ್ಕೋತಾರೆ. ನಮಗೊಂದು ಆಸೆ, ಕಿವಿ ಕಚ್ಕೊಂಡಿರ್ತಾನೆ ಯಾವಾಗ್ಲೂ. ಎಲ್ಲಮ್ಮ ಕಿವಿ ಆರಾಮಾಗಿ ಇರ್ತಾನೆ. ಸೊ ಮೇಡಮ್ ಇದ್ದಾರೆ, ಸೀತಾಕೋಟೆ ಅವರು ಇದ್ದಾರೆ, sir Ramesh sir, sir Manjunath sir ಇದ್ದಾರೆ. ನಾನು ನಾವು ನಾವು ಸೀರಿಯಲಲ್ಲಿ ಓಡಾಡಬೇಕಾದ್ರೆ ದೊಡ್ಡ ದೊಡ್ಡ ಕಲಾವಿದರು ಇವರೆಲ್ಲ, ಇವತ್ತು ಅತಿ ಅತಿ ದೊಡ್ಡ ಕಲಾವಿದರು, ಇವ್ರನ್ನೆಲ್ಲ ನೋಡ್ಕೊಂಡು ನಿಂತ್ಕೋತಿದ್ವಿ, ಏನು ಇವರೆಲ್ಲ ಹಿಂಗೆ ಯಾಕೆ ಮಾಡ್ತಾರಲ್ಲ ಅಂತ. ಆಮೇಲೆ ನಮಗೆ ಮೇಡಮ್ ಜಿಮ್ಮೇಟ್ ನಾವಿಬ್ರು, ನಾನು ಅವ್ರ ಟ್ರೈನರ್ ಅವಾಗ. ಆಸ್ it is ನಿಮ್ಗೆ ಗೊತ್ತಿರಂಗೆ ಬಿ ಸುರೇಶ್ ಸರ್ ಆಫೀಸ್ಗೆ ನಾನು ಕೂಡ ಫೋಟೋ ಹಿಡ್ಕೊಂಡು ಹೋಗಿ, ಸರ್ ನನ್ಗೊಂದು ಪಾತ್ರ ಕೊಡಿ, ಹಂಗಲ್ಲ ಗೆಳೆಯ ಅಂತ ಶುರು ಮಾಡಿದ್ರು. ಸೊ ಇವತ್ತು ನಾವೆಲ್ಲ ಒಟ್ಟಿಗೆ ಸೇರ್ತಾ ಇದ್ದೀವಿ. ಒಂದು ಖುಷಿ ವಿಷಯ ಅಂದರೆ ಒಂದು ಒಳ್ಳೆ ವೈಬ್ ಇದೆ ಸಿನಿಮಾಲಿ. ಆಮೇಲೆ ಎಲ್ಲ ದೊಡ್ಡ ತಂಡ ಇದೆ ಇಲ್ಲಿ. ನಾಗಾರ್ಜುನ ಅರಸು ಅಂತಾರೆ, ಕೆ ಬಿ ಸಿಂಗರು. ನೀವು ಮೈಕೆ ಬೇಡ ಅನ್ಸುತ್ತೆ, ಸುಮ್ಮನೆ ಹಂಗೆ ಆಡ್ಬಿಡ್ಬೋದು. ನನ್ನ ನನ್ನ ಆಸೆ ಯಾವಾಗಲೂ ಅದೇ, ನಾನು ಈಗ ಅವ್ರ ಹತ್ರ ಶೇರ್ ಮಾಡ್ಕೊಂಡೆ ಇನ್ಫ್ಯಾಕ್ಟ್ ನಾನು. ಆಮೇಲೆ ಸೋನು ನೀನು ಅಷ್ಟೇಪ್ಪ ಮಾತಾಡ ಕುಗ್ಗದಾಗ ಅಕ್ಕ ಸರಿ ಮಾಡ್ತಾರೆ, ಅವೆಲ್ಲ ಕೇಳಿಸ್ಕೊಂಡ್ರೆ ಎಮೋಷ್ನಲ್ ಅನ್ಸುತ್ತೆ. ಅಂದರೆ ನಾವು ನಾವು ಯಾರಿಗೂ ಏನು ಕಮ್ಮಿ ಇಲ್ಲ, ಏನು ಕುಗ್ಗದೇ ಬೇಕಾಗಿಲ್ಲ, ಆಯಿತಾ? ಯಾವ ಕಾರಣಕ್ಕೂ ಕುಗ್ಗಬಾರ್ದು. ಪ್ರಾಣ ಜೀವ ಹೋಗುತ್ತೆ ಅಂದಾಗ ಮಾತ್ರ ಅದಕ್ಕೆ ಸರೆಂಡರ್ ಆಗ್ಬೇಕು, ಮಿಕ್ಕಿದ ಏನಕ್ಕೂ ಸರೆಂಡರ್ ಆಗ್ಬೇಡ, ಆರಾಮಾಗಿರು, ಎಲ್ಲ ಮುಂದಕ್ಕೆ ಹೋಗ್ತಾ ಇರುತ್ತೆ ಹೊಡ್ಕೊಂಡು.
ಅಲ್ವಾ? ಯಾಕಂದ್ರೆ ಪರ್ಮನೆಂಟ್ ಅದು, ನಮ್ಮನ್ನು ಬಿಟ್ಟು ಹೋಗೋದು. ಅವಾಗ ಮಾತ್ರ ಕುಗ್ಬೇಕು, ಅಲ್ಲಿವರೆಗೂ ಏನು ಬಂದರೂ ಕುಗ್ಬಾರ್ದು. ನೀವೆಲ್ಲ ದೊಡ್ಡ ದೊಡ್ಡ ನಟರುಗಳು, ನೀವೆಲ್ಲ ನಟ್ ನೀವು ಮೂರು ಜನ ಅಷ್ಟೇನೆ ಅದ್ಭುತವಾದ ನಟರುಗಳು. ನನಗೆ ಒನ್ ಆಫ್ ಎಲ್ಲ ಫೇವ್ರೇಟ್. ನಂಗೆ ಗೊತ್ತಿಲ್ಲ, ಮುಂದೆ ಅವಕಾಶ ಸಿಕ್ಕರೆ ಒಟ್ಟಿಗೆ ಆ್ಯಕ್ಟ್ ಮಾಡೋಣ ಖಂಡಿತವಾಗ್ಲೂ. ಆಮೇಲೆ ಆರಾಮಾಗಿರಪ್ಪ, ಒಳ್ಳೇದಾಗತ್ತೆ ಎಲ್ಲ ಅಲ್ವಾ? ಅದು ಬಿಟ್ಟು ಬೇರೆ ಏನೋ ಹೇಳ್ಬೇಕಾ ಸರ್? ಬೇರೆ ಏನು ಹೇಳೋದು? ಏನು ಹೇಳ್ಬೇಕು?
ಏನಾದ್ರೂ ಹೇಳಿ ಸರ್, ಕೇಳ್ತಾ ಇರ್ಬೇಕು ಅನ್ಸುತ್ತೆ ನಿಮ್ಗೆಲ್ಲ, ಕೇಳ್ತಾ ಇರ್ಬೇಕು ಅನ್ಸುತ್ತೆ ತಾನೇ? ನನ್ಗೂ ಕೂಡ. ನೀವೇ ನೀವ್ ಹೇಳಿ ಸರ್, ನಾವು ಸುಮ್ಮನೆ ಸರ್. ಅದಕ್ಕೆ ನಾನು ಅಲ್ಲಿ ಹೋಗ್ಬಿಟ್ಟೆ, ನೀವು ಮಾತಾಡಿ ಇನ್ನೊಂದ್ ಎರಡು ನಿಮಿಷ ಊಟಕ್ಕೆ ನಾವು ಬರ್ತೀವಿ ಸರ್.
ಏ ಭಾನುವಾರ ಬೇರೆ ಇವತ್ತು.
ಇನ್ನೊಂದ್ ಎರಡು ನಿಮಿಷ ಪ್ಲೀಸ್.
ಆಯ್ತು, ಏನಪ್ಪ ಸಾಕಮ್ಮ, ಇನ್ನೇನು ಮಾತಾಡೋದು ಅಷ್ಟೇ
ಇನ್ನೊಂದು ಸರ್. ಸರ್ ನಾನು ಒಂದೇ ಕ್ಲಾಸಲ್ಲಿ ಕಾಫಿ ಕುಡ್ದಿದ್ದೀವಿ ಫಿಫ್ಟೀನ್ ಇಯರ್ಸ್ ಬ್ಯಾಕ್. ಅವಾಗಿನ ದುನಿಯಾ ಆ ಟೈಮಲ್ಲಿ ಸುವರ್ಣದಲ್ಲಿ ಆಂಕರಿಂಗ್ ಮಾಡ್ತಾ ಇದ್ದೆ.
Okay,
ಅವಾಗ ಅವಾಗಿನ ವ್ಯಕ್ತಿಗೂ ಇವತ್ತಿಗೂ ಏನೂ ಡಿಫ್ರೆನ್ಸ್ ಇಲ್ಲ. ನಾನು ಅದಕ್ಕೇನೆ ಇವತ್ತು ಹದಿನೈದು ವರ್ಷದ ಹಳೆ ಫೋಟೋ ತೆಗ್ದಿಟ್ಕೊಂಡು ಬಂದೆ ಸರ್.
wow,
ನೋಡಿ, ವ್ಯಾಲೆಂಟೈನ್ಸ್ ಡೇ ಟೈಮಲ್ಲೇ ಈ ಕಾರ್ಯಕ್ರಮ ಆಗಿದ್ದು. ಸೊ ಇವಾಗೂ ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ ಸರ್. ಯಾಕಮ್ಮ ಒಂದೇ ಕಪ್ಪಲ್ಲಿ ಕಾಫಿ ಕುಡಿಯಲ್ ಬಂದ್ರು? ಇಲ್ಲ ಸರ್, ನಿಮ್ಮ ನೀವ್ ಹೀರೋ ನಮ್ಗ್ ಕೊಡ್ತಾ ಇದೀರಲ್ಲ ಚಾನ್ಸ್ ಅಂತ ಒಂದೇ ಕಪ್ಪಲ್ಲಿ ನಾಲ್ಕು ಜನ ಕಾಫಿ ಕುಡ್ತಿದೀವಿ ಅಷ್ಟೇ ಸರ್ ಹೇಳುತ್ತೆ. ಇವತ್ತಿಗೂ ಕೂಡ ನಂಗಂತೂ ಬಹಳ ಖುಷಿ ಆಯ್ತು ಸರ್.
thank you thank you
ಅದಕ್ಕೆ ನಿಮ್ ಮಾತಿನ್ನ ಕೇಳ್ಬೇಕು ಅನ್ಸ್ತಾ ಇದೆ.
thank you thank you. ಇನ್ನೇನಿದೆ ಬದುಕಷ್ಟೇ ಅಲ್ವಾ?
ಓಕೆ,
ಎನಿಥಿಂಗ್ ಎಲ್ಸ ಇನ್ನೇನು ಹೇಳ್ಬೇಕು ಯೋಗಿ? ನೀವೆಲ್ಲರ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೋಬೇಕಷ್ಟೇ. ಒಂದು ಒಳ್ಳೆ ಟೀಮ್ ಇದು.
ಅದಕ್ಕೂ ಮುನ್ನ ಇವಾಗ ಫಸ್ಟ್ ನಮ್ಮ ಸರ್ ನಿರ್ದೇಶಕರು ಸೈಲೆಂಟ್ ಆಗಿ ಸೈಡ್ ಅಲ್ಲಿ ಇದ್ದಾರೆ.
ಅವ್ರು ಹಂಗೆ ಅವರು. ಬನ್ನಿ ಸರ್.
ಬನ್ನಿ ಸರ್. ಯೋಗಿ ಸರ್ ನೀವು ಬಂದ್ಬಿಡಿ.
ಇವರು ಹೆಂಗೆ ಅಂದ್ರೆ ಈ ನಿರ್ದೇಶಕರು ಇವ್ರು ಇವ್ರು ಹೆಂಗೆ ಅಂದ್ರೆ ಈ ಸರಸ್ವತಿ ಕೈಲಿರೋ ವೀಣೆ ಇದ್ದಂಗೆ ನೀವು ಮುಟ್ದಂಗೆಲ್ಲ ನುಡಿತಾ ಇರ್ತಾರೆ, ಕಷ್ಟ.
ನಿರ್ದೇಶಕರು ಮಾತಾಡ್ಬಿಡ್ತಾರೆ. ಹಾ ಸರ್,
ಆ, ವಿಜಯ್ ಸರ್, ಅತ್ಯಂತ ಧನ್ಯವಾದಗಳು.
ಸರ್ thank you
ನಿಜವಾಗ್ಲೂ ಹೃದಯ ತುಂಬಿ ಹೃದಯದಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ.
thank you sir.
Thank you, thank you so much.
ನಾನು ಹಂಗೆ ಮಾತಾಡಿದ್ದೀನಿ.
ಏ ಖಂಡಿತ ಸರ್, ಖಂಡಿತ. ಆ,
ಹೌದು.
ಈಗಲೂ ನನ್ನ ಎಂಟ್ರಿ ಇರಲಿಲ್ಲ, ಅಚಾನಕ್ ಆಗಿ ಬಂದೆ.
ಅಡಚಣೆಗಾಗಿ ವಿಷಾದಿಸಿ.
ಅಡಚಣೆಗಾಗಿ ವಿಷಾದಿಸುತ್ತೆ. ಒಂದು ಏನಂತಂದ್ರೆ, ಸಿದ್ಲಿಂಗು ಬಗ್ಗೆ ಒಂದೇ ಸಾಲಲ್ಲಿ ಹೇಳಬೇಕು ಅಂತಂದ್ರೆ, ಸಿದ್ಲಿಂಗು ಸಮಾಜಕ್ಕೆ ಸತ್ಪುರುಷ ಅಲ್ಲ, ಆದ್ರೆ ದೇಶಕ್ಕೆ ಸತ್ಪ್ರಜೆ. ಕಾಯಕ ಅಂದ್ರೆ ನೆನಪು ಮಾಡ್ಕೊಳ್ಳಿ, ಆದರ್ಶ ಅಂದ್ರೆ ಮರ್ತ್ಬಿಡಿ ಅಂತ. ಅಂತ ಒಂದು ಜೀವಂತ ಪಾತ್ರ ಆ, ಸಿದ್ಲಿಂಗು ಇದು. ಮೊನ್ನೆ ನಮ್ಮ ಗುರುಪ್ರಸಾದ್ ಸರ್ ಅವರು ಕಾಲವಾದಾಗ.